ನಮಸ್ಕಾರ, ಮಧುರ ಮಾರ್ಗ ಯೂಟ್ಯೂಬ್ ಚಾನೆಲ್ನ 9ನೇ ದಿನದ ಅನುಷ್ಠಾನಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಎಷ್ಟು ಜನಕ್ಕೆ something is happening in your mind ಅಂತ ಅನ್ನಿಸ್ತಾ ಇದೆ? ಎಷ್ಟು ಜನಕ್ಕೆ ಕಳೆದ 8 ದಿನದಿಂದ ಈ ಅನುಷ್ಠಾನದ ವಿಡಿಯೋಗಳನ್ನ ನೋಡಿ ಮನಸ್ಸಿಗೆ ಸಮಾಧಾನ ಆಗಿದೆ, ನಿರಾಳ ಅನಿಸಿದೆ, ಅದರೊಟ್ಟಿಗೆ ಕ್ಲಾರಿಟಿ ಕೂಡ ಸಿಕ್ಕಿದೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಇಮೇಲ್ ಐಡಿಯನ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೀವಿ. ಇಂದು ನಾವು ಆರೋಗ್ಯದ ಬಗ್ಗೆ ಗಮನ ಹರಿಸಿ 7 ಸ್ಟೆಪ್ ಆಫ್ ಟ್ರಾನ್ಸ್ಫಾರ್ಮೇಶನ್ ಅನ್ನ ಹೇಗೆ ಅಪ್ಲೈ ಮಾಡೋದು ಅಂತ ನೋಡೋಣ. ನಾವು ಗಮನಿಸಿಕೊಂಡಿದ್ದೀವ ನಮ್ಮ ಉಸಿರಾಟದ ಕ್ರಿಯೆ ಎಷ್ಟು ಫಾಸ್ಟ್ ಆಗಿ ಆಗ್ತಾ ಇದೆ ಅಂತ? ನಮಗೆ ಇರುವಂತಹ ತಲೆನೋವು, ಮಂಡಿ ನೋವು, ಬಾಡಿ ಪೇನ್ಗಳ ಮೂಲ ಕಾರಣ ಏನು ಅಂತ? ನಮಗೆ ಹೊಟ್ಟೆ ತುಂಬಿದ್ರು ಮತ್ತೆ ಇನ್ನೇನಾದ್ರೂ ನಾವು ತಿಂತಾ ಇದ್ದೀವ? ನಾವ್ ಇದನ್ನ ಅಬ್ಸರ್ವ್ ಮಾಡಿಕೊಂಡಿದ್ದೀವ? ಇದನ್ನ ನಾವು 7 ಸ್ಟೆಪ್ ಅಲ್ಲಿ ಹಾಕಿ ನೋಡಿದಾಗ ಎಷ್ಟೋ ಜನ ನಮ್ಮ ತಪ್ಪಿನ ಬಗ್ಗೆ, ನಮಗಿರುವಂತಹ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಅರಿವೇ ಇಲ್ದಲೇ ಇರುವಂತಹ ಫಸ್ಟ್ ಸ್ಟೇಜ್ ಅಲ್ಲಿ ಇದ್ದೀವಿ. ಹೌದು, ಆಗ್ತಿರುವಂತಹ ಮಿಸ್ಟೇಕ್ಸ್ಗಳ ಬಗ್ಗೆ ಅರಿವು ಇದೆ, ಬಟ್ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅನ್ನುವಂತಹ ಸೆಕೆಂಡ್ ಸ್ಟೇಜ್ ನಲ್ಲಿ ಇದ್ದೀವಿ. ಈಗ ನೀವು ಮೂರನೇ ಹಂತಕ್ಕೆ ಏರ್ಬೇಕು ಅಂತಂದ್ರೆ ನೀವು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಮಾಡ್ತಿರುವಂತಹ ಮಿಸ್ಟೇಕ್ಸ್ಗಳ ಬಗ್ಗೆ ಲಿಸ್ಟ್ ಡೌನ್ ಮಾಡ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್, ರಾತ್ರಿ ಲೇಟ್ ಆಗಿ ಮೊಬೈಲ್ನ ಯೂಸ್ ಮಾಡಿ ಮಲ್ಗೋದು, ಅತಿಯಾದ ಆಹಾರ ಸೇವನೆ, ಬೋರ್ ಆಗ್ತಿದೆ ಅಂತ ಪದೇ ಪದೇ ಕಾಫಿನೋ ಟೀನೋ ಕುಡಿಯೋದು, ಗಂಟೆಗೊಮ್ಮೊಮ್ಮೆ ಬಾಯಿ ಆಡ್ಸೋದು, ಅದರೊಟ್ಟಿಗೆ ನಮಗಿರುವಂತಹ ಬಾಡಿ ಪೇನ್ಗಳನ್ನ ಮರೆಯೋದು. ಹೀಗೆ ನಿಮ್ಮನ್ನ ನೀವು ಅಬ್ಸರ್ವ್ ಮಾಡಿಕೊಂಡ್ರೆ ನೀವು ಮೂರನೇ ಹಂತಕ್ಕೆ ತಲುಪ್ತೀರಿ. ಬಟ್ ನಾವು ನಾಲ್ಕನೇ ಹಂತವನ್ನ ತಲುಪಬೇಕು ಅಂತಂದ್ರೆ you have to take a support of expert or natural therapist. ಯಾಕಂದ್ರೆ ನಾವು ಹೊಸ ಅಭ್ಯಾಸಗಳನ್ನ ರೂಢಿಸಿಕೊಳ್ಳಲು, ಎಸ್ಪೆಷಲಿ ನಮ್ಮ ಶರೀರಕ್ಕೆ ಸಂಬಂಧಪಟ್ಟಿರುವಂತಹ ಹೊಸ ಪ್ಯಾಟರ್ನ್ ಅನ್ನ ರೂಢಿ ಮಾಡಿಕೊಳ್ಳಲು ನಮ್ಮದೇ ಹಳೆಯ ಪ್ಯಾಟರ್ನ್ಗಳು ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಇದನ್ನ ನಾವು ಕಳೆದ ದಿನಗಳಲ್ಲಿ ಅಬ್ಸರ್ವ್ ಕೂಡ ಮಾಡಿಕೊಂಡಿದ್ದೀವಿ. ಸೊ ಎಕ್ಸ್ಪರ್ಟ್ಗಳ ಸಹಾಯದಿಂದ ನಿಮ್ಮ ಹೊಸ ಲೈಫ್ ಸ್ಟೈಲ್ ಅನ್ನ ರೂಢಿ ಮಾಡಿಕೊಳ್ತಾ ಹಳೆಯ ಮಿಸ್ಟೇಕ್ಸ್ಗಳನ್ನ ಕಡಿಮೆ ಮಾಡ್ತಾ ಬನ್ನಿ. ಅದರೊಟ್ಟಿಗೆ ಹೆಲ್ತ್ ಕಾನ್ಶಿಯಸ್ ಆಗಿರುವಂತಹ ಯಾವುದಾದ್ರೂ ಗ್ರೂಪ್ಸ್ ಅಥವಾ ಸತ್ಸಂಗದ ಮೆಂಬರ್ ಆಗಿ ನಿಮ್ಮ ಹೊಸ ಲೈಫ್ ಸ್ಟೈಲ್ ಅನ್ನ ಮೇಂಟೈನ್ ಮಾಡ್ತಾ ಹೋಗಿ. ಇದರಿಂದ 7 ಸ್ಟೆಪ್ ನಲ್ಲಿ ಟ್ರಾನ್ಸ್ಫಾರ್ಮ್ ಆಗೋದಕ್ಕೆ ಸಾಧ್ಯ. ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಲಹೆಗಳು ಬೇಕಾದಲ್ಲಿ ಕಮೆಂಟ್ ಬಾಕ್ಸ್ ನಲ್ಲಿ ನಮಗೆ ತಿಳಿಸಿ. ನಾಳೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.